ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮದಕರಿ. ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನಲ್ಲಿ ಕರಡಿ ವಿಡಿಯೋ ಹಾಕಿ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ. ಅದಕ್ಕೋಸ್ಕರ ನಮ್ಮ ಸಬ್ಸ್ಕ್ರೈಬರ್ಸ್ ದೇವ್ರುಗಳಿಗೋಸ್ಕರ ವಿಡಿಯೋ ಮಾಡ್ತಾ ಇರೋದು. ಈಗಾಗಲೇ ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಕರಡಿ ವಿಡಿಯೋ ನೋಡಿರ್ತೀರ. ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಒಂದು 3 ಮಿನಿಟ್ಸು ಕಂಪ್ಲೀಟಾಗಿ ಕರಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಕರಡಿ ಅಂದರೆ ತಪ್ಪಾಗುತ್ತೆ, ಈಗ ಅವನಿಗೆ ನೇಮ್ ಸೇವ್ ಮಾಡಿದ್ದಾರೆ ಬಬ್ರುವಾಹನ ಅಂತ. ನಿಮಗೆ ಗೊತ್ತಿರ್ಬೋದು, ಬಬ್ರುವಾಹನನ್ನು ಕ್ಯಾಪ್ಚರ್ ಮಾಡಿದ್ದು ಅಭಿಮನ್ಯು ಟೀಮ್. ಅವತ್ತಿನ ದಿನ ಏನೇನಾಯಿತು ಅಂತ ಕಂಪ್ಲೀಟ್ ಆಗಿ ನಿಮಗೆ ಗೊತ್ತಿದೆ. ಸೊ ಕರಡಿ ಕ್ಯಾಪ್ಚರ್ ಮಾಡಿದ ಸಹ ಕಂಪ್ಲೀಟ್ ವಿಡಿಯೋನ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೆ. ಎಲ್ಲರೂ ಕೂಡ ನೋಡಿರ್ತೀರ ಅಂತ ನಾನು ಭಾವಿಸ್ತೀನಿ. ಸೊ ನೋಡ್ತಾ ಇದ್ರಲ್ಲ ಕರಡಿ ಯಾವ ರೀತಿ ಬದಲಾಗಿದ್ದಾನೆ ಅಂತ. ಸ್ಟಾರ್ಟಿಂಗು ಕರಡಿನ ನೋಡಿದ ತಕ್ಷಣ ಸ್ವಲ್ಪ ಜನ ಅನ್ಕೊಂಡಿರ್ತಾರೆ ಇದು ಕರಡಿನ ಬೇರೆ ಏನೇನ. ಫಾರೆಸ್ಟ್ನಲ್ಲಿದ್ದಾಗ ಯಾವ ರೀತಿ ದಷ್ಟಪುಷ್ಟವಾಗಿತ್ತು, ನೋಡಿದ ತಕ್ಷಣ ಭಯ ಹುಟ್ಟಿಸೋ ಥರ ಇತ್ತು. ಈಗ ನೋಡಿದ್ರೆ ತುಂಬಾ ವೀಕ್ ಆಗಿದೆ ಅಂತ ತುಂಬಾ ಜನ ಕಮೆಂಟ್ ಮಾಡ್ತೀರ ಅಂತ ನನಗೆ 100% ಗೊತ್ತು. ಕಾಡಲ್ಲಿದ್ದಾಗ ಈ ಕರಡಿ ಆನೆ ಯಾವ ಲೆವೆಲ್ಗೆ ಹೆಸರು ಮಾಡಿತ್ತು ಅಂದ್ರೆ ನೋಡ್ತಾ ಇದ್ದನ್ನ ಭಯ ಆಗ್ತಿತ್ತು, ಜನರನ್ನೆಲ್ಲ ಎದುರಿಸೋದು. ಅದಲ್ಲದೆ ಮದದಲ್ಲಿದ್ದಾಗ ನಮ್ಮ ಕ್ಯಾಪ್ಟನ್ಗೆ ಕೂಡ ಭಯಪಡಿಸಿದ್ದ ಈ ಕರಡಿ ಆನೆ ಈಗ ತುಂಬಾ ವೀಕ್ ಆಗಿದ್ದಾನೆ. ತುಂಬಾ ಜನ ಕಮೆಂಟ್ ಮಾಡೋದಿದೆ, ತುಂಬಾ ವೀಕ್ ಮಾಡಿದ್ದಾರೆ ಕರಡಿನ ಅಂತ. ಸ್ನೇಹಿತರೆ, ಈ ಕರಡಿ ಆನೆ 4 ಜನ ಕೊಲೆ ಮಾಡೈತೆ. ಕ್ಯಾಂಪ್ಗೆ ಬಂದಾಗ ಮತ್ತೆ ಅಗ್ರೆಷನ್ ಆಗಲ್ಲ ಅಂತ ಏನ್ ಗ್ಯಾರಂಟಿ? ಈ ಕರಡಿ ಆನೆ ಮಾತ್ರ ಅಲ್ಲ, ಎಲ್ಲಾ ಕಾಡಾನೆಗಳನ್ನು ಕ್ಯಾಪ್ಚರ್ ಮಾಡಿದ್ಮೇಲೆ ಕ್ಯಾಂಪ್ಗೆ ತಂದಾಗ ಸ್ವಲ್ಪ ವೀಕ್ ಆಗೇ ಆಗ್ತವೆ. ಕಾಡಲ್ಲಿ ಇದ್ದಾಗ ಅವು ತುಂಬಾ ಸ್ವಚ್ಛಂದವಾಗಿ ಓಡಾಡ್ಕೊಂಡಿರ್ತವೆ. ಕ್ಯಾಂಪ್ಗೆ ತಂದ ತಕ್ಷಣ ಅವಕ್ಕೆ ಬೇಜಾರಾಗ್ತತೆ, ಏನಪ್ಪ ಆರಾಮಾಗಿದ್ದೆ ಕಾಡಿನಲ್ಲಿ, ಈಗ ತಂದು ಕಟ್ಟಾಕ್ಬಿಟ್ಟವ್ರೆ ಅಂತ ತುಂಬಾ ಬೇಜಾರು ಮಾಡ್ಕೊಂತವೆ. ಇದನ್ನೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕರಡಿ ಆನೆ ಮುಂಚೆ ಕಾಡಲ್ಲಿದ್ದಾಗ ತುಂಬಾ ಚೆನ್ನಾಗಿತ್ತು, ಈಗ ಕ್ಯಾಂಪಿಗೆ ತಂದ್ರು ತುಂಬಾ ಸೊರಗೋಗಿದೆ ಅಂತ ತುಂಬಾ ಜನ ಕಮೆಂಟ್ ನಾನು ನೋಡಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಕರಡಿ ವಿಡಿಯೋ ನೋಡಿ ಸ್ವಲ್ಪ ಜನ ಕಮೆಂಟ್ ಮಾಡಿದ್ರಿ. ಸೊ ಅದಕ್ಕೋಸ್ಕರ ಈ ರೀತಿ ಹೇಳ್ತಾ ಇರೋದು ನಾನು. ಒಟ್ನಲ್ಲಿ ಇವನನ್ನು ಕ್ಯಾಪ್ಚರ್ ಮಾಡಿದ್ದು ನಮ್ಮ ಅಭಿಮನ್ಯು ತಂಡ. ಅವತ್ತಿನ ದಿವಸ ಏನೇನಾಯ್ತು ಅಂತ ನಿಮ್ಗೆ ಗೊತ್ತಿರ್ಬೋದು. ಡಾಟ್ ಮಾಡೋಕ್ಕಿಂತ ಮುಂಚೆನೆ ನಮ್ಮ ಅಭಿಮನ್ಯು ಜೊತೆ ಇವ್ನು ಕರಡಿ ಫೈಟ್ ಮಾಡ್ತಾನೆ. ಅದಾದ ನಂತರ ನಮ್ಮ ಸುಗ್ರೀವ, ಭೀಮಾ, ಧನಂಜಯ ಈ 3 ಆನೆಗಳು ಕೂಡ ಟಕ್ಕರ್ ಕೊಡ್ತಾನೆ ಕರಡಿ. ಒಟ್ನಲ್ಲಿ ಯಾವುದೇ ಫಿಲಮ್ನಲ್ಲಾಗ್ಲಿ ಕೊನೆಗೆ ಗೆಲ್ಲೋದು ಯಾರು ಹೇಳ್ರಿ? ಹೀರೋನೇ. ಅದೇ ರೀತಿ ಕಾರ್ಯಾಚರಣೆ ಹೋಗಿರೋ ನಮ್ಮ ಎಲ್ಲ ಸಾಕಣೆಗಳು ಕೂಡ ಸಕ್ಸಸ್ ಆಗಿ ಬರ್ತವೆ. ಅದರಲ್ಲೂ ನಮ್ಮ ಅಭಿಮನ್ಯು ನೇತೃತ್ವದಲ್ಲಿ ಹಿಡಿದ್ರ ಅಂತಾನೆ ಬಿಟ್ಟೇ ಬಿಡ್ತಾನ ನಮ್ಮ ಅಭಿಮನ್ಯು. ಕ್ಯಾಪ್ಚರ್ ಮಾಡೇ ಮಾಡ್ದ. ಇದುವರೆಗೆ ಸಕ್ಸಸ್ ಆಗಿಲ್ಲ ಅನ್ನೋದು ನಮಗೆ ಗೊತ್ತೇ ಇಲ್ಲ ಅನ್ನೋ ರೀತಿ ಅಭಿಮನ್ಯು ಕ್ಯಾಪ್ಚರ್ ಮಾಡಿ ಕರಡಿ ನೆಕ್ಸ್ಟ್ ಸೀಗೆನೂ ಕೂಡ ಕ್ಯಾಪ್ಚರ್ ಮಾಡ್ತಾನೆ. ಸೀಗೆ ಕೂಡ ಕ್ಯಾಂಪಿಗೆ ಬಂದಿದ್ದಾನೆ. ಈಗ ನೋಡ್ತಾ ಇರ್ಬೋದು, ಕರಡಿ ಒಟ್ಟಿನಲ್ಲಿ ತುಂಬಾ ಚೆನ್ನಾಗಿ ಪಳಗಿದ್ದಾನೆ, ಯಾವುದೇ ರೀತಿ ತೊಂದರೆ ಕೊಡ್ತಾ ಇಲ್ಲ, ಸಾಧುವಾಗಿದ್ದಾನೆ. ಕರಡಿ ಆನೆ ಒಳ್ಳೆ ಹೆಸರು ಮಾಡ್ಲಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದ. ಅಂಡ್ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.